ನನ್ನ ಆ, ಇನ್ನು ನಮ್ಮ ಕಣ್ಮುಂದೆ ಅಜ್ಜಿ ಹಾಜರಿ ಇರುವುದಿಲ್ಲ. ಅಲ್ಲು ಅರ್ಜುನ್ ಅವರು ಏನು ಹೇಳಿದ್ದಾರೆ ಅಂತ ಈ ವಿಡಿಯೋದ ಮೂಲಕ ನೀವು ತಿಳಿದುಕೊಳ್ಬೋದು. ಎಲ್ಲರಿಗೂ Girmi Kannada T V YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಬಿಡಿ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮೊದಲ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಆ, ನಟ್ ಆ, ತೆಲುಗು ನಟ ಅಲ್ಲು ಅರ್ಜುನ್ ತಮ್ಮ ಅಜ್ಜಿ ಅಲ್ಲು ಕನಕ ಆ, ರತ್ನಂ ಅವರನ್ನು ಸೆ- ಸ್ಮರಿಸಿದ್ದಾರೆ. ಅವರು ಶನಿವಾರ ಆಗಸ್ಟ್ ಇಪ್ಪತ್ತ್ಮೂರರಂದು ನಿಧನರಾದರು. ಅವರು ದಿಗ ಆ, ದಿವಂಗತ ನಟ ಅಲ್ಲು ಆ, ರಾಮ ರಾಮಲಿಂಗಯ್ಯ ಅವರ ಪತ್ನಿ. ನಟ ತಮ್ಮ ದುಃಖವನ್ನು ವ್ಯಕ್ತಪಡಿಸುತ್ತಾ ತಮ್ಮ ಅಜ್ಜಿಯ ಪ್ರೀತಿ ಮತ್ತು ಮಾರ್ಗದರ್ಶನವನ್ನು ನೆನಪಿಸಿಕೊಳ್ಳುತ್ತಾ ಭಾನುವಾರ ತಮ್ಮ ಮೊದಲ ಹೇಳಿಕೆಯನ್ನು ಹಂಚಿಕೊಂಡರು. ಅವರ ಪ್ರೀತಿ, ಬುದ್ಧಿವಂತಿಕೆ ಮತ್ತು ಸಮ್ಮುಖವನ್ನು ಹೇಗೆ ಕಳೆದುಕೊಳ್ಳುವುದು ಆ, ಕಳೆದುಕೊಳ್ಳಲಾಗುವುದು ಎಂದು ಬರೆಯುತ್ತಾ, ಕುಟುಂಬವು ಪ್ರತಿದಿನ ಅವರ ನೆನಪನ್ನು ಹೊತ್ತುಕೊಂಡು ಹೋಗುತ್ತವೆ ಎಂದು ಅರ್ಜುನ್ ತಿಳಿ ಹೇಳಿದರು. ಬೆಂಬಲವನ್ನು ಒಪ್ಪಿಕೊಳ್ಳುತ್ತಾ ಹತ್ತಿರ ಮತ್ತು ದೂರದವರಿಂದ ಕುಟುಂಬವು ಪ್ರಾರ್ಥನೆಗಳು ಮತ್ತು ಪ್ರೀತಿಯನ್ನು ಅನುಭವಿಸಿದೆ ಎಂದು ಅವರು ಹೇಳಿದರು. ಆ, ನಮ್ಮ ಅಜ್ ಪ್ರೀತಿಯ ಅಜ್ಜಿಗರು ಆ, ಈಗ ನಮ್ಮ ಸ್ವರ್ಗೀಯ ನಿವಾಸ ವಿಶ್ರಾಂತಿ ಪಡೆಯುತ್ತಿದ್ದಾರೆ. ಅವರು ಪ್ರತಿ ಪ್ರೀತಿ, ಬುದ್ಧಿವಂತಿಕೆ ಮತ್ತು ಸಮ್ಮುಖವನ್ನು ಪ್ರತಿದಿನವೂ ಕಳೆದುಕೊಳ್ಳಲಾಗುವುದು ಎಂದು ಬರೆದುಕೊಂಡಿದ್ದಾರೆ. ಓಕೆ ಗೈಸ್, ಮುಂದೆ ಸಿಗೋಣ. ಅಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಅಂತ ಹೇಳ್ತಾ ಲವ್ you so much.